KSRTC ಸಾರಿಗೆ ಇಲಾಖೆಯ ನಾಲ್ಕು ನಿಗಮದ ನೌಕರರಿಗೆ ಬರುವ ಬಜೆಟ್ನಲ್ಲಿ ವೇತನ ಸಂಬಂಧ ಸಿಹಿ ಸುದ್ದಿ ಸಿಗುವುದು ಪಕ್ಕಾ ಆಗಿದೆ. ಆದರೆ ಇದು 7ನೇ ವೇತನ ಜಾರಿಯ ಅಥವಾ 38 ತಿಂಗಳ ಹಿಂಬಾಕಿಯ ಅಥವಾ ವೇತನ ಪರಿಷ್ಕರಣೆಯೋ ಇನ್ನಷ್ಟೇ ಮಾಹಿತಿ ಹೊರಬೀಳಬೇಕಿದೆ. ಸಾರಿಗೆ ಸಚಿವರು cm Siddaramaiah ಹಾಗೂ ಹಣಕಾಸು ಇಲಾಖೆಯ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸಿದ್ದಾರೆ. ಸಾರಿಗೆ ನಿಗಮಗಳ ಅಭಿವೃದ್ಧಿ ಹಾಗೂ ಸಾರಿಗೆ ನೌಕರರಿಗೆ ವೇತನ ಸಂಬಂಧ ಚರ್ಚೆ ನಡೆಸಲಾಗಿದೆ. ಅದರಲ್ಲೂ ಸಾರಿಗೆ ನೌಕರರ ಪ್ರಮುಖ ಬೇಡಿಕೆಯೇ ಸರಿಸಮಾನ ವೇತನ, ಅಂದರೆ 7ನೇ ವೇತನ ಜಾರಿ ಮಾಡಬೇಕೆನ್ನುವುದು. ಈಗಾಗಲೇ 7ನೇ ವೇತನ ಜಾರಿ ಸಂಬಂಧ ನೌಕರರು ಮತ್ತು ನೌಕರರ ಸಂಘಟನೆ ಸಾರಿಗೆ ಸಚಿವರು ಸೇರಿದಂತೆ ಇತರರಿಗೆ ಹಲವು ಬಾರಿ ಮನವಿ ಸಲ್ಲಿಕೆ ಮಾಡಿದ್ದಾರೆ. ಒಂದು ವೇಳೆ 7ನೇ ವೇತನ ಜಾರಿ ಮಾಡಿದರೆ ಸರ್ಕಾರಿ ನೌಕರರ ಹಾಗೆ ಮೂಲ ವೇತನವೇ 33,000ದಿಂದ 35,000 ತನಕ ಸಿಗುವ ಸಾಧ್ಯತೆ ಇದೆ. ಇದರ ಜೊತೆ ತುಟ್ಟಿಭತ್ಯೆ ವರ್ಷಕ್ಕೆ 2 ಬಾರಿ, ಅರಿಯರ್ಸ್, ನೌಕರರ ಆಯ್ಕೆ ಅನುಸಾರ ಪಿಂಚಣಿ, ಹೀಗೆ ಸಾಕಷ್ಟು ಸೌಲಭ್ಯಗಳು 7ನೇ ವೇತನ ಜಾರಿಯಾದರೆ ದೊರೆಯುತ್ತದೆ ಎಂಬುದು ನೌಕರರ ಲೆಕ್ಕಾಚಾರ. ಅದಕ್ಕೆ ನಮಗೆ ನಿಮ್ಮ ವೇತನ ಪರಿಷ್ಕರಣೆ ಹಾಗೂ ಇತರೆ ಏನೂ ಬೇಡ, 7ನೇ ವೇತನ ಜಾರಿ ಮಾಡಿ ಎನ್ನುತ್ತಿದ್ದಾರೆ. ಸರ್ಕಾರದ ಮಂತ್ರಿ, ಸಾರಿಗೆ ಸಚಿವರು 7ನೇ ವೇತನಕ್ಕೆ ಪ್ರತಿಕ್ರಿಯೆ ನೀಡಿದರಾದರೂ 7ನೇ ವೇತನ ಜಾರಿ ಮಾಡುತ್ತೇವೆ ಎಂದು ವಿಶ್ವಾಸದಿಂದ ಹೇಳಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದೆ 7ನೇ ವೇತನ ಸಂಬಂಧ ಜಾರಿ ಮಾಡುತ್ತೇವೆ ಎಂದು. ಆ ಹೇಳಿಕೆ ಸಂಬಂಧವೇ ಇಂದು ಸಾರಿಗೆ ಸಚಿವರು ಹಾಗೂ cm ಜೊತೆ ಚರ್ಚೆ ನಡೆಸಿರಬಹುದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಶನಿವಾರ ನಡೆದ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಸಾರಿಗೆ ಮತ್ತು ಮುಜರಾಯಿ ಇಲಾಖೆಗೆ ಸಂಬಂಧಿಸಿದ ವಿಷಯಗಳ ಕುರಿತು ಚರ್ಚೆ ನಡೆಸಿದೆ. ಈ ವೇಳೆ ಸಾರಿಗೆಗೆ ಹೆಚ್ಚಿನ ಒತ್ತು ಕೊಡುವುದಾಗಿ cm ಭರವಸೆ ನೀಡಿದ್ದಾರೆ. ಇನ್ನು ಸಭೆಯಲ್ಲಿ ಮುಂಬರುವ ಬಜೆಟ್ನಲ್ಲಿ KSRTC ಸೇರಿದಂತೆ ಪ್ರಮುಖ ಸಾರಿಗೆ ನಿಗಮಗಳ ಅಭಿವೃದ್ಧಿಗೆ ನೀಡಬೇಕಾದ ಅನುದಾನ ಬಿಡುಗಡೆ ಮತ್ತು ಮುಜರಾಯಿ ದೇವಸ್ಥಾನಗಳ ಅಭಿವೃದ್ಧಿಗೆ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಚರ್ಚೆ ಮಾಡಲಾಗಿದೆ. ಶಕ್ತಿ ಯೋಜನೆ ಜಾರಿ ಸಂಬಂಧ ಸಾರಿಗೆ ಇಲಾಖೆ ಮುಂದಿನ ಇರುವ ಸವಾಲುಗಳನ್ನು ಸಿದ್ದರಾಮಯ್ಯ ಅವರ ಗಮನಕ್ಕೆ ತಂದಿದ್ದೇನೆ. ಇದೆಲ್ಲ ಸವಾಲುಗಳ ನಡುವೆ ಸಂಸ್ಥೆಯನ್ನು ಅಭಿವೃದ್ಧಿ ಕಡೆಗೆ ಮತ್ತು ನೌಕರರಿಗೆ ಸಿಗಬೇಕಿರುವ ವೇತನ ಸಂಬಂಧವು ಕೈಗೊಳ್ಳಬೇಕಾದ ವಿಷಯಗಳ ಬಗ್ಗೆ ಚರ್ಚೆ ನಡೆಸಲಾಗಿದೆ. cm ಕೂಡ ಈ ಬಗ್ಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಸಾರಿಗೆ ಸಂಸ್ಥೆಗಳನ್ನು ಅಭಿವೃದ್ಧಿ ಕಡೆಗೆ ಕೊಂಡೊಯ್ಯುವ ಬಗ್ಗೆ ನಮಗೆ ಮಾಹಿತಿಯನ್ನು ಕೂಡ ನೀಡಿದ್ದಾರೆ ಎಂದು ಸಚಿವ ರಾಮಲಿಂಗಾರೆಡ್ಡಿ ತಿಳಿಸಿದ್ದಾರೆ. ಸಭೆಯಲ್ಲಿ ಮುಖ್ಯಮಂತ್ರಿಯವರ ರಾಜಕೀಯ ಸಲಹೆಗಾರರಾದ ಗೋವಿಂದರಾಜು, ನಸೀರ್ ಅಹಮದ್, ಸಾರಿಗೆ ಇಲಾಖೆ ಮತ್ತು ಹಣಕಾಸು ಇಲಾಖೆ ಅಧಿಕಾರಿಗಳು ಕೂಡ ಭಾಗವಹಿಸಿದರು. ಅಂದರೆ ಸಾರಿಗೆ ಸಚಿವರು cm ಜೊತೆ ಹಣಕಾಸು ಇಲಾಖೆಯು ಚರ್ಚೆ ನಡೆಸಿದ್ದೆ. ಅಂದರೆ ಸಾರಿಗೆಗೆ ದೊಡ್ಡ ಅನುದಾನ ಬೇಡಿಕೆ ಸಚಿವರು ಇಡುತ್ತಿದ್ದಾರೆ ಮತ್ತು cm ಹಣಕಾಸು ಇಲಾಖೆಯ ಜೊತೆ ಚರ್ಚಿಸಿ ಮುಂದೆ ಆಗುಹೋಗುಗಳ ಬಗ್ಗೆ ಮತ್ತು ಈಗಿರುವ ಬಜೆಟ್ನಲ್ಲಿ ಇದೆಲ್ಲ ಸಾಧ್ಯವೇ ಎಂದು ಪ್ರಶ್ನಿಸುತ್ತಿದ್ದಾರೆ. ಸಾರಿಗೆ ಸಚಿವರ ಮಾತಿನಂತೆ ಸಾರಿಗೆ ನೌಕರರ ವೇತನ ತುಂಬ ಕಡಿಮೆ ಮತ್ತು ಸಾರಿಗೆ ನಿಗಮವನ್ನು ನಷ್ಟದಿಂದ ಹೊರತರಬೇಕೆನ್ನುವುದು ಪ್ರಮುಖ ವಿಚಾರ.
ಇಲ್ಲಿ ಯಾವುದು ಜಾರಿಗೆ ಆದೇಶ ನೀಡುತ್ತಾರೆ? ನೌಕರರ 7ನೇ ವೇತನವ, ವೇತನ ಪರಿಷ್ಕರಣೆಯ ಅಥವಾ ಸಾರಿಗೆ ನೌಕರರಿಗೆ ವೇತನ ಸಂಬಂಧ ಹೊಸ ಯೋಜನೆಯ? ಬಜೆಟ್ ತನಕ ಸಾರಿಗೆ ನೌಕರರು ತಾಳ್ಮೆಯಿಂದ ಕಾಯಬೇಕಾಗಿದೆ. ನಿಮ್ಮ ಬೇಡಿಕೆ ಹಾಗೂ ನಿಮ್ಮ ಅನಿಸಿಕೆ ಏನೆಂಬುದು ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.